ಮೇ 27ಕ್ಕೆ ನಮ್ಮ PDO ಸರ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಪಂಚಾಯತಿ 7 ಹಳ್ಳಿಗಳನ್ನು ಏನು ಮಾಡ್ಬೇಕು, ಹಳ್ಳಿಗಳನ್ನ ಮಹಾನಗರ ಪಾಲಿಕೆಗೆ ಸೇರಿಸ್ಕೊಳಕ್ಕೆ ಮೀಟಿಂಗಿಗೆ ಕರೆದಿದ್ರು. ಆ ಮೀಟಿಂಗಿಗೆ ಹೋಗಿ ಬಂದಮೇಲೆ ನಮ್ಮ PDO ಸರು ಮತ್ತು ಜನಪ್ರತಿನಿಧಿಗಳದ್ದು ಮತ್ತು ಸಾಮಾನ್ಯ ಜನರದ್ದು ಎಲ್ಲ ಏನು ಅವ್ರದ್ದು ಅಹವಾಲು ಮತ್ತು ಅವ್ರನ್ನ ಮಹಾನಗರ ಪಾಲಿಕೆಗೆ ಸೇರಬೇಕಾ ಸೇರಬಾರ್ದಾ ಏನು ಅಂತ ಮೀಟಿಂಗ್ ಮಾಡೋಣ ಅಂತ ಹೇಳಿ ಮಾತಾಡಿಕೊಂಡು 6ನೇ ತಾರೀಕಿಗೆ ಮೀಟಿಂಗ್ ಫಿಕ್ಸ್ ಮಾಡಿದ್ದೀವಿ. ಜನಪ್ರತಿನಿಧಿಗಳು ಬಂದರು, ಸಾರ್ವಜನಿಕರು ಬಂದರು. ಅವರವರ ಊರಿಂದು ಸೇರ್ಬೇಕು, ನಮ್ಮ ಪಂಚಾಯತಿಗೆ 7 ಹಳ್ಳಿ ಇರೋದ್ರಿಂದ ಅವ್ರವ್ರ ಊರಿಂದು ಸೇರಬೇಕಾ ಸೇರಬಾರ್ದಾ ಅಂತ ಎಲ್ಲ ಆಯಿತು. ಕೆಲವೊಬ್ಬರು ಸೇರ್ಬೇಕಂದ್ರು, ಕೆಲವೊಬ್ಬರು ಸೇರಬಾರ್ದಂದ್ರು. ನಾನು ಮತ್ತೋಡು ಕ್ಷೇತ್ರದವಳಾಗಿ ನಮ್ಮದು ಮತ್ತೋಡು ಹಳ್ಳಿಗೆ ಬಡಾವಣೆ ನಿವೇಶನದ ಬಡಾವಣೆಯಲ್ಲಿ ನಮ್ಮ ನಿವೇಶನಗಳೆಲ್ಲ ಇರೋದ್ರಿಂದ ನಮ್ಮದೆಲ್ಲ ನಾನು ಮಹಾನಗರ ಪಾಲಿಕೆಗೆ ಸೇರಬೇಕು, ಅಲ್ಲಿ ಫೆಸಿಲಿಟಿ ಎಲ್ಲ ಸಿಗಬೇಕು. ಇದು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಮನೆಗಳೆಲ್ಲ ಇರೋದ್ರಿಂದ ನಮಗೆ ಯಾವುದು ಚರಂಡಿ ಕ್ಲೀನ್ ಆಗಲಿ, ಮತ್ತು ನೀರಿನ ವ್ಯವಸ್ಥೆ ಆಗಲಿ, ಲೈಟಿನ ವ್ಯವಸ್ಥೆ ಆಗಲಿ ಕಾಲಕ್ಕೆ ತಕ್ಕಂಗೆ ಸಿಗ್ತಾ ಇಲ್ಲ. ಹೀಗಾಗಿ ಮತ್ತು ನಮ್ಮ ಬಡಾವಣೆಗಳಿಗೆಲ್ಲ ಹೆಚ್ಚಿನ ವ್ಯಾಲ್ಯೂಯೇಷನ್ ಬರಲಿ, ಎಲ್ಲರಿಗೂ ಸುರಕ್ಷಿತವಾದ ಇರಲಿ, ಮತ್ತು ಒಳ್ಳೆಯ ಸ್ವಚ್ಛವಾದ ನದಿ ನೀರು ಬರಲಿ ಅನ್ನೋ ಉದ್ದೇಶದಿಂದ ನಮ್ಮ ಮತ್ತೋಡು ಗ್ರಾಮವನ್ನು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ ನಾನು ಹೇಳಿದ್ದೀನಿ.
ನಮಸ್ಕಾರ.
ಹಾಂ.
ಅಬ್ಬಲಗೆರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಾನು.
ಸರ್ ಸರ್
ಅಬ್ಬಲಗೆರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಈಗ ಇವತ್ತು ಈ ದಿನ ಮೀಟಿಂಗ್ ಕರೆದಿದ್ದೀವಿ. ಏಳು ಹಳ್ಳಿ ಜನನೂ ಬಂದಿದ್ದರು, ಪಬ್ಲಿಕ್ಕು. ಎಲ್ಲರ ಬಾಯಲ್ಲಿ ಏನು ಬರ್ತಾ ಇದೆ ಅಂದರೆ, ನಮ್ಮವೆಲ್ಲ ಖಾಸಗಿ ಜಮೀನಲ್ಲಿದ್ದಾವೆ ಮನೆಗಳು, ಯಾರೂ ನಮಗೆ ಬೇಡ, ಮಹಾನಗರ ಪಾಲಿಕೆಗೆ ಸೇರ್ಪಡೆ ಆಗೋದು ಬೇಡ, ಬಡಾವಣೆಗಳು ಬೇಕಿದ್ರೆ ಆಗಲಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ನಮ್ಮ ಬಸವನಗಂಗೂರಲ್ಲಂತೂ ಪೂರ ಇಡೀ ಊರೇ ಖಾಸಗಿ ಜಮೀನಲ್ಲಿರೋದು ಮನೆಗಳು. ಯಾರಿಗೇ ಆಗಲಿ ಈ ಸೊತ್ತು 11B ಎಲ್ಲ 11B ಆಗಿದೆ, 11A ಇಲ್ಲ. ಮತ್ತು ಕೆಲವರು ಖಾತೆ ಬದಲಾವಣೆನೇ ಮಾಡ್ಕೊಂಡಿಲ್ಲ, ಅವ್ರ ಅಜ್ಜ ಅಜ್ಜಿ ಕಾಲದಿಂದನೂ ಹಾಗೆ ಇದ್ದಾವೆ. ಅಂಥವೆಲ್ಲ ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ನಮಗೆ ಬೇಡ ಅಂಥೇಳಿ ಎಲ್ಲ ಅಭಿಪ್ರಾಯ ತಿಳಿಸ್ತಾರೆ. ಏನು ಬಡಾವಣೆಗಳಿದ್ದಾವೆ ಅವನ್ನ ಮಾತ್ರ ತಗೊಳ್ಳಿ, ತೊಂದರೆ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಇಷ್ಟು ಹೇಳಲ್ಲ ಅನುಮತಿ.
ಹೇಳಿ.
ನಮಸ್ತೆ ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಗ್ರಾಮ ಪಂಚಾಯತ್ ಹೆಸರು ಚನ್ನಬೊಮ್ಮಪುರ.
ಜೋರಾಗಿ ಹೇಳಪ್ಪ.
ಸರ್, ಸ್ವಲ್ಪ ಜೋರಾಗಿ ಹೇಳಿ.
ಈ ಸಭೆಯಲ್ಲಿ ನಾವು ಗ್ರಾಮಸ್ಥರು ಜನಪ್ರತಿನಿಧಿಗಳು ನಿರ್ಣಯ ತಗೊಂಡಿದ್ದೇನೆಂದರೆ, ನಮ್ಮ ಮನೆಗಳು ಖಾಲಿ ನಿವೇಶನಗಳು ಎಲ್ಲ ಖಾಸಗಿ ಪಾಣಿಯಲ್ಲೇ ಓಡ್ತಾ ಇದೆ. ಖಾಸಗಿಯವ್ರ ಹೆಸರಲ್ಲೇ ಪಾಣಿ ಇನ್ನೂ ಓಡ್ತಾನೆ ಇದೆ, ಖಾಸಗಿಯವ್ರ ಹೆಸರಲ್ಲೇ ಓಡ್ತಾ ಇದೆ. ಯಾವಕ್ಕೂ ಮೂಲ ದಾಖಲೆಗಳು ಮೂಲ ಕಡತಗಳು ಸಿಗ್ತಾ ಇಲ್ಲ.
ಅಂಥ ವಿಚಾರದಲ್ಲಿ ಸುಮ್ಮನೆ ಲೇಔಟ್ನವರ ಒಂದು ಲಾಭಿಗೋಸ್ಕರ ಇವರು ಮಹಾನಗರ ಪಾಲಿಕೆಗೆ ಸೇರಿಸ್ಬೇಕಂತ ತಗೊಂಡ್ರೆ ನಿರ್ಧಾರ ನಮಗೇನು ಒಪ್ಪಿಗೆ ಇಲ್ಲ, ಗ್ರಾಮಸ್ಥರಿಗೂ ಒಪ್ಪಿಗೆ ಇಲ್ಲ. ಹಂಗಾಗಿ ನಾಳೆ ದಿನ ಇವ್ರು ಮಹಾನಗರ ಪಾಲಿಕೆಗೆ ಸೇರಿಸ್ಕೊಂಡ್ರುವ ಖಾಲಿ ನಿವೇಶನಗಳು ಮೂಲ ಕಡತ ಇಲ್ದಿರೋ ನಾಳೆ ಕೋರ್ಟು ಕಚೇರಿಗಳು ಅಲಿಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊತಾರೆ. ಯಾಕಂದರೆ ಸರಿಯಾದ ಯಾವುದಕ್ಕೂ ದಾಖಲೆಗಳಿಲ್ಲ ಇನ್ನು. ಅವೆಲ್ಲ ಸರಿಪಡಿಸಿದ ನಂತರ, ಅವೆಲ್ಲ ಕ್ಲಿಯರ್ ಆದ ನಂತರ ಬೇಕಾದ್ರೆ ಸೇರಿಸ್ಕೊಳ್ಳಿ. ಅಲ್ಲಿವರೆಗೂ ನಮ್ಮ ಗ್ರಾಮಸ್ಥರನ್ನ ಪರವಾಗಿ ನಾವು ಒಕ್ಕಲೂರಿನಿಂದ 3 ಜನ ನಾವು ಸದಸ್ಯರಿದ್ದೀವಿ. ಆ 3 ಜನ ಒಮ್ಮತ ನಿರ್ಣಯ ತಗೊಂಡು ಚನ್ನಬೊಮ್ಮಪುರನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಿಡಿ, ನಮ್ಮ ಮಹಾನಗರ ಪಾಲಿಕೆಗೆ ತಗೋಬೇಡಿ ಅನ್ನೋದು ನಮ್ಮ ನಿರ್ಧಾರ.
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಅಬ್ಬಲಗೆರೆ ಗ್ರಾಮ ಪಂಚಾಯತ್ ಸದಸ್ಯರು, ಚನ್ನಬೊಮ್ಮಪುರ ಗ್ರಾಮದವರು. ಇವತ್ತೇನು ಈ ಒಂದು ನಮ್ಮ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಸಭೆಯನ್ನು ಏರ್ಪಡಿಸ್ಕೊಂಡಿದ್ದೀವಿ ಮಹಾನಗರ ಪಾಲಿಕೆ ಸೇರುವ ಉದ್ದೇಶದಿಂದ. ಒಳ್ಳೆಯದು ಕೆಟ್ಟದ್ದು ಎರಡೂ ಅಭಿಪ್ರಾಯಗಳು ನಾವು ಕೇಳ್ಪಟ್ಟಿದ್ದೀವಿ. ಸಾರ್ವಜನಿಕರ ಅಭಿಪ್ರಾಯದಂತೆ ಕೆಲವರು ಒಳ್ಳೆ ರೀತಿಯಾಗಿದೆ ಅನ್ನೋದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ, ಇನ್ನು ಕೆಲವರು ಇಲ್ಲ ನಮಗೆ ಸೇರಬಾರ್ದು, ನಮಗೆಲ್ಲ ವಿದ್ಯುತ್ ಶಕ್ತಿ ಬಿಲ್ ಹೆಚ್ಚಾಗತ್ತೆ, ನೀರಿನ ದರ ಹೆಚ್ಚಾಗತ್ತೆ, ಆಮೇಲೆ ಕಂದಾಯಗಳು ನಿಗದಿಪಡಿಸಿರ್ತಕ್ಕಂಥದ್ದು ಹೆಚ್ಚಾಗತ್ತೆ, ನಮಗೆ ಕಟ್ಟೋಕ್ಕಾಗಲ್ಲ ಅನ್ನೋದು ಕೆಲವೊಂದು ವಿಚಾರಗಳು ಬಂದಿದ್ದಾವೆ. ಹಾಗೆ ಕೆಲವರೆಲ್ಲ ಈಗ ಸಾಮಾನ್ಯವಾಗಿ ಅನ್ಎಜುಕೇಟೆಡ್ ಆಗಿರೋದ್ರಿಂದ ಇದು ಮೂಲತಃ ಗ್ರಾಮ ಪಂಚಾಯತಿಯಲ್ಲಿ ಸೇರಿರೋದ್ರಿಂದ ಖಾತೆ ಬದಲಾವಣೆಗಳಾಗಲಿ, ಈ ಸ್ವತ್ತುಗಳಾಗಲಿ, ಈ ಖಾತೆಗಳಾಗಲಿ, ಈ ರೀತಿಗಳು ಬದಲಾವಣೆಗಳು ಮಾಡ್ಕೊಂಡಿಲ್ಲ. ಈ ಥರ ಕೆಲವೆಲ್ಲ ಇರೋದ್ರಿಂದ ಮುಂದೆ ಏನೋ ಮಹಾನಗರ ಪಾಲಿಕೆ ಸೇರಿದ್ರೆ ನಮಗೆಲ್ಲ ಓಡಾಡ್ಲಿಕ್ಕೆ ಕಷ್ಟ ಆಗತ್ತೆ, ದಾಖಲಾತಿಗಳು ಪಡ್ಕೊಳ್ಳೋಕೆ ಕಷ್ಟ ಆಗತ್ತೆ, ಅಧಿಕಾರಿಗಳು ಸಿಗಲ್ಲ, ಅಧಿಕಾರಿಗಳು ಭೇಟಿ ಮಾಡೋಕೆ ಕಷ್ಟ ಆಗತ್ತೆ, ನಮ್ಮ ಕೆಲಸಗಳೆಲ್ಲ ಸರಿಯಾದ ಸಮಯಕ್ಕೆ ಆಗಲ್ಲ ಅನ್ನೋ ಒಂದು ಉದ್ದೇಶವನ್ನು ಸಹ ಕೆಲವರಿಂದ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಎರಡೂ ನಿರ್ಣಯಗಳಿರೋದ್ರಿಂದ ಮುಂದೆ ಏನು ಅಂತೇಳಿ ನಾವು ಇನ್ನೂ ಒಂದು ಸಮಯದಲ್ಲಿ ಇನ್ನೂ ಒಂದು ಸಲ ಚರ್ಚೆ ಮಾಡಿ ಏನಾಗ್ಬೋದು ಏನಾಗಬೇಕು ಅನ್ನೋದನ್ನ ಬಗ್ಗೆ ನಾವು ನಿರ್ಣಯ ತಗೊಳ್ಬೇಕು ಅಂತ ಮಾಡೋಣ.
ಊರಲ್ಲೇ ಮಾಡೋದು,
ಗ್ರಾಮದಲ್ಲಿ ಆಯಾ ಗ್ರಾಮದಲ್ಲೇ ಕೂತು ಗ್ರಾಮಸ್ಥರನ್ನೇ ಸೇರಿಸಿ ಆ ಒಂದು ಗ್ರಾಮ ಸಭೆ ಅಂತ ಮಾಡಿ ಅಲ್ಲೂ ಒಂದು ನಿರ್ಣಯ ತಗೊಳ್ಳೋಣ ಅಂತ ಮಾಡಿದ್ದೀವಿ.
ಎಲ್ಲರಿಗೆ ನಮಸ್ಕಾರ. ನಮ್ಮೂರಾಗೆ ಭಾಳ ತೊಂದರೆ ಐತೆ ನಮಗೆ. ಹೆಂಗೈತೋ ಫಸ್ಟ್ ಹೆಂಗೈತೋ ಊರು ಹಂಗೆ ಇರಲಿ. ಇವ್ರದ್ದು ಅವ್ರಿಗೆ ಸೈಟ್ ಆಗೈತೆ, ಅವ್ರದ್ದು ಇವ್ರಿಗೆ ಸೈಟ್ ಆಗೈತೆ, ಅವೇನು ನೆಟ್ಟಗಾಗಿಲ್ಲ. ಇಷ್ಟು ಹೇಳಕ್ಕೆ ನಾನು ಎರಡು ಮಾತು ಮುಗಿಸ್ತೀನಿ.
ಆಯ್ತು ಮೇಡಮ್.
ನನ್ನ ಹೆಸರು ಮಂಜುಳಾ ಅಂತ, ಚನ್ನಬೊಮ್ಮಪುರದ ಸದಸ್ಯರು, ಅಬ್ಲಗೆರೆ. ನಮ್ಮೂರಲ್ಲಿ ಅದೇ ಚರಂಡಿ ಸಮಸ್ಯೆ ಇದೆ, ರೋಡ್ ಸರಿ ಇಲ್ಲ, ಟಾರ್ ರೋಡ್ ಇಲ್ಲ, ಕಂದಾಯದೆಲ್ಲ ಕಟ್ಟಕ್ಕೆ ತುಂಬ ಬಡವ್ರ ಬಗ್ಗರಿಗೆ ತೊಂದರೆ ಆಗುತ್ತೆ. ಅದಕ್ಕಿಂತ ನಗರಸಭೆಗೆ ಸೇರೋದು ಬೇಡ, ಗ್ರಾಮ ಪಂಚಾಯತಿಯಲ್ಲಿ ಇರಲಿ ಅಂತ ಹೇಳ್ತೀನಿ.
ನಮಸ್ಕಾರ, ನಾವು ಬಸವಗಂಗೂರು ಸದಸ್ಯರು. ನಮ್ಮೂರು ಖಾಸಗಿ ಜಾಗದಲ್ಲಿ ಇರೋದ್ರಿಂದ ಜನಗಳಿಗೆ ಯಾವುದೇ ಒಂದು ಇದು ಈಸತ್ತಾಗಿರ್ಬೋದು, ಖಾತೆಗಳಾಗಿರ್ಬೋದು, ಇವು ಪಾವತಿ ಖಾತೆಗಳು ಕೂಡ ಮಾಡ್ಸ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ. ನೆಕ್ಸ್ಟು ಸಭೆಗೆ ಸೇರಿದರೆ, ಪಾಲಿಕೆಗೆ ಸೇರಿದರೆ ಅವ್ರಿಗೂ ಹೆಚ್ಚಿನದಾಗಿ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ಏನು ಬಸವಗಂಗೂರು ಗ್ರಾಮಕ್ಕೆ ಸಂಬಂಧಪಡ್ತಾವೋ ಬಡಾವಣೆಗಳು, ಅಂಥ ಬಡಾವಣೆಗಳನ್ನು ಸೇರಿಸ್ಕೊಳ್ಳಿ ಪಾಲಿಕೆಗೆ, ಬಸವಗಂಗೂರು ಬೇಡ ಅಂತಂದೇಳಿ ನಮ್ಮ ಮತ.
ಒಂದು ನಿಮಿಷ.
ಮಾಡಿ ಮೇಡಮ್. ಹಾಂ.
ಮೊದಲು ಏನು ಹಳ್ಳಿಗಳನ್ನು ನಗರಸಭೆಗೆ ಸೇರಿಸ್ಕೊಂಡಿದ್ದಾರೋ ಆ ಗ್ರಾಮಗಳಲ್ಲಿ ಏನೋ ರಸ್ತೆಗಳು ವ್ಯವಸ್ಥೆ ಆಗಿಲ್ಲ, ಖಾತೆಗಳಾಗಿಲ್ಲ, ಅವ್ರದ್ದು ಇನ್ನೂ ತುಂಬ ಹೆಚ್ಚಿನ ಸಮಸ್ಯೆದಲ್ಲಿ ಇದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ನಮ್ಮ ಬಸವನಗಂಗೂರು ಇಲ್ಲಿ ಗ್ರಾಮ ಪಂಚಾಯತಿಗೆ ಇರಲಿ ಅಂತಂದೇಳಿ ಹೇಳ್ತೀನಿ ಸರ್. ನಮ್ಮ ಅಭಿಪ್ರಾಯ ಇಷ್ಟೇ.
ಸರ್ ನಮಸ್ತೆ, ನನ್ನ ಹೆಸರು ರಾಜಪ್ಪ ಅಂತೇಳಿ, ಅಬ್ಲಿಗೆರೆ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ದಿನಾಂಕ 27/5/2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದರು. ವಿಷಯ ಏನಂತಂದರೆ, ಕೆಲವೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳನ್ನು ಮತ್ತು ವಸತಿ ಬಡಾವಣೆಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡಿಸುವ ವಿಚಾರ. ನಮ್ಮ ಅಬ್ಬಲಗೆರೆ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು 7 ಹಳ್ಳಿಗಳು ಬರುತ್ತೆ. ಅದರಲ್ಲಿ 4 ಹಳ್ಳಿಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡುವ ಒಂದು ಪ್ರಸ್ತಾವನೆ ಇದೆ. ಅದರಲ್ಲಿ ಅಬ್ಬಲಗೆರೆ ಗ್ರಾಮ, ಚನ್ನಮುಂಬಾಪುರ, ಮತ್ತೋಡು ಹಾಗೂ ಮೋಜಪ್ಪನ ಹೊಸರು. ಇವತ್ತಿನ ದಿವಸ ಸಾರ್ವಜನಿಕ ಅಭಿಪ್ರಾಯ ಮತ್ತು ಆ ಸ್ಥಳೀಯ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಕರೀಲಿಕ್ಕೋಸ್ಕರ ಒಂದು ಪೂರ್ವಭಾವಿ ಸಭೆಯನ್ನು ಗ್ರಾಮ ಪಂಚಾಯತ್ ವಿಶೇಷ ಸಭೆಯನ್ನು ಆಯೋಜನೆ ಮಾಡ್ತೇವೆ. ಈ ಒಂದು ಸಭೆಯಲ್ಲಿ ಬಂದಂಥ ಅಭಿಪ್ರಾಯಗಳೇನೆಂದರೆ, ಅಬ್ಬಲಗೆರೆ ಗ್ರಾಮ ಪಂಚಾಯಿತಿಯ ಅಬ್ಬಲಗೆರೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಕೃಷಿ ಜಮೀನು ಜಾಸ್ತಿ ಇರೋದ್ರಿಂದ ಮತ್ತು ಕೃಷಿ ಕಾರ್ಮಿಕರು ಜಾಸ್ತಿ ಇರೋದ್ರಿಂದ ಅಬ್ಬಲಗೆರೆ ಗ್ರಾಮವನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡಿಸೋದನ್ನು ಬೇಡ ಅಂತೇಳಿ ಸಾರ್ವಜನಿಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಚನ್ನಂಬಪುರ ಗ್ರಾಮದ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೂಡ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಚನ್ನಂಬಪುರ ಗ್ರಾಮವು ಇನ್ನೂ ಕೆಲವೊಂದು ಖಾಸಗಿ ಸರ್ವೆ ನಂಬರಲ್ಲಿ ಗ್ರಾಮ ಇದೆ. ಅದೇ ರೀತಿ ವಸತಿ ಬಡಾವಣೆಗಳು ಇದೆ. ವಸತಿ ಬಡಾವಣೆಗಳನ್ನು ಸೇರ್ಪಡೆ ಮಾಡಲಿಕ್ಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಬಟ್ ನಮ್ಮ ಚನ್ನಮುಂಬಾಪುರ ಗ್ರಾಮ ಏನಿದೆ ಅದು ಕೂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇರಲಿ ಅಂತೇಳಿ ಸಾರ್ವಜನಿಕರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಮತ್ತೋಡು ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮತ್ತೋಡು ಗ್ರಾಮದ ಬಹುತೇಕ ಜಮೀನು ಕೃಷಿಯೇತರ ಜಮೀನಿಗೆ ಭೂ ಪರಿವರ್ತನೆ ಆಗಿರೋದ್ರಿಂದ, ಅಂದರೆ 75%ಕ್ಕಿಂತ ಜಾಸ್ತಿ ಭೂ ಪರಿವರ್ತಿತ ಜಮೀನು ಇರೋದ್ರಿಂದ, ವಸತಿಯೇತರ ಚಟುವಟಿಕೆ ಜಾಸ್ತಿ ಇರೋದ್ರಿಂದ ಮತ್ತೋಡು ಗ್ರಾಮವನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಮೋಜಪ್ಪನ ಹೊಸರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅದು ಒಂದು ಚಿಕ್ಕ ಹಳ್ಳಿ, ಅಲ್ಲೂ ಕೂಡ ಕೃಷಿಯೇತರ ಚಟುವಟಿಕೆಗಳು ಜಾಸ್ತಿ ಇದೆ. ಆದರೂ ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಮೋಜಪ್ಪನ ಹೊಸರು ಗ್ರಾಮಸ್ಥರ ಸಹಿ ಸಂಗ್ರಹಣೆ ಮಾಡಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆ ಸಹಿ ಸಂಗ್ರಹಣದೊಂದಿಗೆ 10ನೇ ತಾರೀಕುಗಳಿಗೆ ವರದಿಯನ್ನು ಕೊಡ್ತೀವಿ. ಹಂಗಾಗಿ ಅದನ್ನು ಕೂಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಕೈ ಬಿಡಬೇಕು ಅಂತ ಹೇಳಿದ್ದಾರೆ. ಆದರೂ ಕೂಡ ಇನ್ನೊಮ್ಮೆ ಸಾರ್ವಜನಿಕರಿಂದ ಸಹಿ ಸಂಗ್ರಹ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. 10ನೇ ತಾರೀಕಿನೊಳಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸಬೇಕಂತ ಸಾರ್ವಜನಿಕರು ಮತ್ತು ಚುನಾಯಿತ ಪ್ರತಿನಿಧಿಗಳು ಏನು ವರದಿಯನ್ನು ನೀಡಿದ್ದಾರೆ, ಏನು ಅಭಿಪ್ರಾಯ ನೀಡಿದ್ದಾರೆ, ಅದನ್ನು ನಾವು ಒಟ್ಟು ಗ್ರಾಮ ಪಂಚಾಯತಿಗೆ ಒಂದು ಕನ್ಸಲ್ಟೇಷನ್ ಮಾಡಿಬಿಟ್ಟು ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಮುಂದಿನ ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ತಾರೆ, ಆ ಒಂದು ಸಭೆಯ ಮಾಹಿತಿಯನ್ನು ತಮಗೆ ತಿಳಿಸ್ಲಿಕ್ಕೆ. ಅದೇ ರೀತಿ ಬಸವನಗುರು ಗ್ರಾಮ ಪಂಚಾಯತಿ ಅಲ್ಲ ಸಾರಿ ಬಸವನಗುರು ಗ್ರಾಮದ ವಸತಿ ಬಡಾವಣೆಯ ಕೆಲವು ನಿವಾಸಿಗಳು, KHB colony, Shri ಬಡಾವಣೆ, ಮಹಾಲಕ್ಷ್ಮಿ ಲೇಔಟು, ಪ್ರೆಸ್ ಕಾಲೋನಿ ವಸತಿ ಬಡಾವಣೆಗಳ ನಿವಾಸಿಗಳು ಮೊನ್ನೆ ದಿನಾಂಕ 4/6/2025ರಂದು ಒಂದು ಮನವಿಯನ್ನು ನೀಡುತ್ತಾರೆ. ಆ ಮನವಿಯ ಬಗ್ಗೆ ಕೂಡ ಇವತ್ತು ವಿಶೇಷ ಸಭೆಯಲ್ಲಿ ಚರ್ಚೆ ಮಾಡುತ್ತಾರೆ. ಬಸವಂಗೂರು ಗ್ರಾಮಕ್ಕೆ ಹೊಂದಿಕೊಂಡಿರ್ತಕ್ಕಂಥ ವಸತಿ ಬಡಾವಣೆಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡಲಿಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಒಪ್ಪಿದ್ದಾರೆ. ಆ ವಸತಿ ಬಡಾವಣೆಗಳ ಮನವಿ ಮೇರೆಗೆ ನಮ್ಮ ಗ್ರಾಮ ಪಂಚಾಯತಿ ಬಸವಂಗೂರು ಗ್ರಾಮದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ವಸತಿ ಬಡಾವಣೆಗಳನ್ನು ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗಿರ್ತದೆ. ಅದನ್ನು ಕೂಡ ಅಂದರೆ ಗ್ರಾಮಕ್ಕೆ ಹೊಂದಿಕೊಟ್ಟಿರ್ತಕ್ಕಂಥ ವಸತಿ ಬಡಾವಣೆಗಳನ್ನು ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆ ಆಗೋದ್ರಿಂದ ಮೂಲಭೂತ ಸೌಕರ್ಯಗಳು ಸರಿಯಾದ ಸಮಯಕ್ಕೆ ಸಿಗುತ್ತೆ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸೋದ್ರಿಂದ ಅದನ್ನು ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ. Thank you very much.
Sir ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಗೋಪಿ ಅಂತ, ಅಬ್ಬಲಗೆರೆ ಗ್ರಾಮದವರು. ಮಹಾನಗರ ಪಾಲಿಕೆ ಪರಿಷ್ಕರಣೆ ವ್ಯಾಪ್ತಿಯಲ್ಲಿ ನಿನ್ನೆ ವಿಶೇಷ ಸಭೆ ಗ್ರಾಮ ಪಂಚಾಯಿತಿಯಿಂದ ಆಹ್ವಾನ ಮಾಡಿದರು. ಸ್ಥಳೀಯರಿಗೂ ಜನಪ್ರತಿನಿಧಿತ್ವ ಮತ್ತು ಗ್ರಾಮಸ್ಥರಿಗೆ ಆಹ್ವಾನ ಮಾಡಿದರು. ನಾವು ಸುಮಾರು ಇಲ್ಲಿ ಕೃಷಿ ಭೂಮಿ 380ರಿಂದ 515 ಖಾತೆದಾರರಿದ್ದೀವಿ. ಅದರಲ್ಲಿ 100 ಜನ ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಉಳಿದ 400 ಜನ ಭೂ ಪರಿವರ್ತನೆ ಮಾಡ್ಕೊಂಡಿಲ್ಲ. ಎಲ್ಲ ಕೃಷಿ ಕಾರ್ಮಿಕರು, ರೈತರು, ಎಲ್ಲ ತುಂಬ ಜನಸಂಖ್ಯೆ ಇರೋ ಗ್ರಾಮ ಇದು. 495 500 ಮನೆ ಇದೆ. ಅಬ್ಬಲಗೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿ 495 ಗ್ರಾಮ ಮನೆಗಳಿದೆ. 1380 ಮತದಾರರಿದ್ದಾರೆ. ಇದರಲ್ಲಿ ಒಟ್ಟು ಟೋಟಲ್ಲು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕೃತವಾಗಿ 792 ಖಾತೆ ಇದೆ, ಅನಧಿಕೃತವಾಗಿ 640 ಖಾತೆ ಹೊಂದಿದ್ದಾರೆ. ಆ ಉದ್ದೇಶಕ್ಕೆ ರೈತ ಕುಟುಂಬ ಜಾಸ್ತಿ ಇರೋದ್ರಿಂದ, ಕೃಷಿ ಭೂಮಿ ಜಾಸ್ತಿ ಇರೋದ್ರಿಂದ ಮಹಾನಗರ ಪಾಲಿಕೆಗೆ ಅಬ್ಬಲಗೆರೆ ಗ್ರಾಮವನ್ನು ರದ್ದುಪಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇದು ಮಹಾನಗರ ಪಾಲಿಕೆಗೆ ಸಂಪೂರ್ಣವಾಗಿ ಅಬ್ಬಲಗೆರೆ ಗ್ರಾಮಸ್ಥರಿಂದ ವಿರೋಧವಾಗಿದೆ. ವಿರೋಧ ವ್ಯಕ್ತಪಡಿಸ್ತೀವಿ ನಾವೆಲ್ಲ. ಸಹಿ ಸಂಗ್ರಹ ಮಾಡಿ ಗ್ರಾಮ ಪಂಚಾಯಿತಿಗೆ ನಾವು ಒಂದು ಪತ್ರವನ್ನು ಕೊಟ್ಟಿದ್ದೇವೆ.